ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಒಲವಿನ ಆಸರೆ ಮುಂದುವರೆದ ಭಾಗ. ಪ್ರಮಾಣ ಮಾಡಿ ಹೇಳ್ತೀನಿ ಅಣ್ಣ, ಈ ಮಗುನ ತಂದೆ ಅವರೇ. ಈ ಚಿತ್ರ ಮುಗಿದ ಕ್ಷಣ ಮದುವೆಯಾಗೋಣ ಅಂತ ಹೇಳಿದರು. 20 ದಿನಗಳಾದರೂ ಸುದ್ದಿ ಇಲ್ಲ, ಅದಕ್ಕೆ ಹುಡುಕಿಕೊಂಡು ಬಂದೆ ಎಂದಳು ಶುಭ. ಇಲ್ಲಣ್ಣ, ಇವಳು ಹೇಳೋದೆಲ್ಲ ಸುಳ್ಳು ಎಂದು ಹಾರಾಡಿದ ರಘು. ಇಲ್ಲಣ್ಣ, ನನ್ನ ಮಗುವಿನ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ನಾನು ಹೇಳೋದೆಲ್ಲ ಸತ್ಯ. ಈ ಮಗು ಇವರದ್ದೇ, ಯಾರದ್ದೋ ಮಗುವಿಗೆ ನನ್ನ ತಂದೆ ಅಂತೀಯಾ ಎಂದು ಕೆಟ್ಟ ಮಾತುಗಳನ್ನು ಸೇರಿಸಿ ಬೈದ ರಘು. ವಿವೇಕ್ಗೆ ತಡೆಯಲಾಗಲಿಲ್ಲ. ಇಂತಹ ವಿಚಾರದಲ್ಲಿ ಹೆಣ್ಣು ಮಕ್ಕಳು ಸುಳ್ಳು ಹೇಳ್ತಾರಾ? ಹೆಚ್ಚು ಮಾತನಾಡಿದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಎಂದ. ಅವನಿಷ್ಟು ಉಗ್ರನಾಗ್ತಾನೆ ಎಂದರೆ ಯಾರೂ ನಂಬಿರಲಿಲ್ಲ. ಬೆಪ್ಪರಾಗಿ ನೋಡ್ತಿದ್ದಾರೆ. ತಾಯಿಗೆ ಕೂಡ ಆಶ್ಚರ್ಯ. ಕೊಡಿ ಸರ್, ಯಾರು ಬೇಡ ಅಂತಾರೆ? ನಾನು ಯಾಕೆ ತಪ್ಪು ಮಾಡದೆ ಹೆದರಬೇಕು? ಇವಳಂಥವರು ಬೇಕಾದಷ್ಟು ಜನರಿದ್ದಾರೆ. ಏನು ಮಾಡ್ಕೋತೀರೋ ಮಾಡ್ಕೊಳ್ಳಿ. ಇಂತಹ ಮಾನಗೆಟ್ಟವರನ್ನೆಲ್ಲ ಮದುವೆಯಾಗೋಕೆ ನಾನೇನು ಹೆಣ್ಣು ಕಾಣದವನಲ್ಲ ಎಂದ ರಘು. ಏನಂದೆ? ಅವನ ಅಂಗಿ ಕಾಲರನ್ನು ಹಿಡಿದು ಮತ್ತೆರಡು ಕೊಟ್ಟ. ತರುಣ್, ಪೊಲೀಸ್ಗೆ ಫೋನ್ ಮಾಡು. ಡಾಕ್ಟರ್ ಬಳಿ ಕರೆದುಕೊಂಡು ಪರೀಕ್ಷೆ ಸಹ ಆಗ್ಬಿಡ್ಲಿ. ಮಗುವಾದ ನಂತರ ಅಲ್ಲಿಯವರೆಗೆ ಈತ ಪೊಲೀಸ್ನವರ ಅತಿಥಿಯಾಗಿರಲಿ ಎಂದು ಹಿಡಿದು ಕೂರಿಸಿದ. ತರುಣ್ ಹೇಳುತ್ತಿದ್ದಂತೆ ರಘು ಗಾಬರಿಯಾದ. ಅವನಿಗೆ ಅಲ್ಲಿ ಯಾರ ಬೆಂಬಲವೂ ಇರಲಿಲ್ಲ. ಎಲ್ಲ ಮುಗಿಯುವವರೆಗೆ. ಇನ್ನೂ ಹೆಚ್ಚು ಕಮ್ಮಿ ಆದರೆ ನನಗೆ ಇಡೀ ಚಿತ್ರರಂಗದಲ್ಲಿ ಎಲ್ಲೂ ಸ್ಥಾನ ಸಿಗಲ್ಲ ಎಂಬುದು ರಘುಗೆ ಖಾತರಿಯಾಗತ್ತೆ. ವಿವೇಕ್ಗೆ ಮೋಸ ಮಾಡಿ ಬಂದವನು ಎಂಬ ಮಾತು ನಿರಂತರವಾಗಿ ತನ್ನ ಹೆಸರಿನ ಹಿಂದೆ ಉಳಿದು ಬಿಡುತ್ತದೆ. ಅದಕ್ಕಿಂತ ತಪ್ಪನ್ನು ಒಪ್ಪಿಕೊಂಡು ಆನಂತರ ನೋಡ್ಕೊಳ್ಳೋಣ. ಈ ಶುಭಗೆ ಒಂದು ಗತಿ ಕಾಣಿಸೋದು ಅಷ್ಟು ಕಷ್ಟವೇನಲ್ಲ ಎಂದು ಯೋಚಿಸಿದವನೇ ವಿವೇಕ್ನ ಕಾಲುಗಳನ್ನು ಹಿಡಿದುಕೊಂಡು, ಅಣ್ಣ, ನಂದು ತಪ್ಪಾಯಿತು, ಕ್ಷಮಿಸಿ ಬಿಡಣ್ಣ. ಆ ಮಗುವಿನ ತಂದೆ ನಾನೇ. ಈಗಲೇ ನಿಮ್ಮೆದುರಿಗೆ ಅವಳನ್ನು ಹೆಂಡತಿ ಅಂತ ಒಪ್ಪಿಕೊಂಡು ಮದುವೆಯಾಗಿ ಸಂಸಾರ ಮಾಡ್ತೀನಿ ಎಂದು ನುಡಿದ. ವಿವೇಕ್ ಕಾಲುಗಳನ್ನು ಹಿಂತೆಗೆದುಕೊಂಡ. ಶುಭ ಅಳುತ್ತಾ ನೋಡಿದ. ಅಣ್ಣ ಎಂದು ಅವಳು ಕಣ್ಣು ಒರೆಸಿಕೊಳ್ಳುತ್ತಾ ಒಪ್ಪಿಕೊಂಡನಲ್ಲ, ನಂಗಷ್ಟೇ ಸಾಕಣ್ಣ. ಅವನ ಮಾತು ಕೇಳಿದ್ರೆ ನಾಳೆ ನನ್ನ ನಡು ನೀರಿನಲ್ಲಿ ಕೈ ಬಿಡಲ್ಲ ಅಂತ ಯಾವ ಗ್ಯಾರಂಟಿ? ಮದುವೆಯಾಗೋದು ಆಗಿ ಆಮೇಲೆ ಆ ಮಗು ನಂದಲ್ಲ ಅನ್ನದೇ ಇರಲ್ಲ ಇವನು. ಇಂಥವರು ಯಾವತ್ತೂ ಒಳ್ಳೆ ಬಾಳ್ವೆ ಮಾಡೋರಲ್ಲ. ಉಂಡು ಬಾಳೆ ಎಲೆ ಎಸೆದು ರುಚಿ ನೋಡಿ ಕೈ ಬಿಡೋರು ಎಂದಳು ಶುಭ. ಇಂಥವರನ್ನು ಮದುವೆ ಆಗೋದ್ಕಿಂತ ಕೂಲಿ ನಾಲಿ ಮಾಡಿಬಿಟ್ಟು ಮಗು ಸಾಕ್ತೀನಿ. ಅಪ್ಪ ಅನ್ನೋದು ಸತ್ಯವಲ್ಲ, ಅಮ್ಮ ಅನ್ನೋದು ಮಾತ್ರ ಸತ್ಯ ಅಂತ ಸಾಧಿಸ್ತೀನಿ. ತಾಯಿಗೆ ಮಗು ಭಾರವಲ್ಲ. ಇಂಥವನ ಹೆಂಡತಿಯಾಗೋದ್ಕಿಂತ ಅವನ ಹಂಗಿನಲ್ಲಿ ಬಾಳುವುದರಲ್ಲಿ ಅರ್ಥವಿಲ್ಲ. ನಂಗಂಥವನ ಸಹವಾಸವೇ ಬೇಡ ಎಂದಳು ಶುಭ.
ಹೆರಿಗೆ ಆಗೋ ತನಕ ನಿಮ್ಮಂಥವರ ಮನೆ ಕಸ ಮುಸುರೆ ಮಾಡ್ಕೊಂಡಿರ್ತೀನಿ. ಯಾರಾದರೂ ನಿಮ್ಮಂಥವರು ಕರೆದುಕೊಟ್ಟರೆ ಪಾರ್ಟ್ ಮಾಡಿ ಮಗುನ ಸಾಕ್ತೀನಿ ಅಣ್ಣ. ನಾನೇನು ಗತಿಗೆಟ್ಟವರ ಮನೆ ಮಗಳಲ್ಲ. ಉತ್ತಮ ಮನೆತನದಾಕೆ ಉಳ್ಳವರ ಮನೆಯಲ್ಲಿ ಹುಟ್ಟಿ ಬೆಳೆದೋಳು ಎಂದಳು ಶುಭ. ಈ ಸಿನಿಮಾ ಆಸೆಗೆ ಬಲಿಯಾಗಿ ಕೆಟ್ಟೆ. ನನ್ನಂಥವರನ್ನು ನೋಡಿ ಹುಡುಗಿಯರು ತಿಳಿದುಕೊಳ್ಳಲಿ ಅಣ್ಣ. ಇಂತಹದೊಂದು ಸಿನಿಮಾ ತೆಗೆದು ನೀವು ಜನರಿಗೆ ತಿಳುವಳಿಕೆ ಕೊಡಬೇಕು. ಸ್ವರ್ಗದ ಜೊತೆಗೆ ನರಕ. ನಿಮ್ಮಂಥ ಒಳ್ಳೆಯವರ ಜೊತೆ ಇಂತಹ ಹಲಾಲ್ಕೋರರು ಇರ್ತಾರೆ. ಶುಭಾಳ ಹಾಗೆ ಆಗಬೇಡಿ ಅಂತ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ನೀವು ಎಚ್ಚರಿಕೆ ಹೇಳಬೇಕಣ್ಣ ಎಂದಳು ಶುಭ. ಬದಲಾದ ಸನ್ನಿವೇಶಕ್ಕೆ ಎಲ್ಲರೂ ಸಹ ಕಣ್ಣು ಬಾಯಿ ಬಿಟ್ಟರು. ಅವಳ ಮಾತಿನಲ್ಲಿ ಸತ್ಯವಿತ್ತು ಎಂಬುದು ಪ್ರತಿಯೊಬ್ಬರಿಗೂ ಅರಿವಾಗಿತ್ತು. ಈಗೇನೋ ಎಲ್ಲರೂ ಇದ್ದಾರೆಂದು ಒಪ್ಪಿಕೊಂಡು ನಾಳೆ ಕೈಕೊಟ್ಟು ಓಡಿ ಹೋದರೆ ಇಂತಹವರನ್ನು ನಂಬೋದಾದರೂ ಹೇಗೆ? ವಿವೇಕ್ ಅವರಿಬ್ಬರನ್ನು ನೋಡುತ್ತಾ ನಿಂತು ಬಿಟ್ಟ. ನೋಡಿದರ ಅಣ್ಣ ಅವಳ ಅಹಂಕಾರನ? ನಾನು ಒಪ್ಪಿದರೂ ಸಹ ಈಗ ತಾನೇ ಬೇಡ ಅಂತಾಳೆ ಎಂದು ರಘು ಮಾತನಾಡಿದ. ಹೌದು ಕಣೋ, ಬೇಡ ಅಂತೀನಿ. ನೀನೆಂಥವನು ಅಂತ ಇವತ್ತು ಚೆನ್ನಾಗಿ ಗೊತ್ತಾಯಿತು ನನಗೆ. ಅದಕ್ಕೆ ಬೇಡ ಅಂತೀನಿ. ಎಷ್ಟೊಂದು ಜನಕ್ಕೆ ಮದುವೆ ಆಗ್ತಿದ್ದಂಗೆ ಗಂಡ ಸಾಯಲ್ವಾ ಎಂದು ಶುಭ ಹೇಳಿದಳು. ಬೇರೆ ಯಾರೂ ಸಹ ಅಲ್ಲಿ ಮಾತಾಡಿ ತೇಪೆ ಹಾಕಲು ಹೋಗಲಿಲ್ಲ. ಇಂತಹ ಅಪ್ಪ ಇರೋದಕ್ಕಿಂತ ಇಲ್ಲದೆ ಇರೋದೇ ಒಳ್ಳೆಯದು ಮತ್ತೆ ಅವಳೇ ಹೇಳಿದಳು. ಡಬ್ಬಿಂಗ್ಗೆ ವೇಳೆ ಆಯಿತು ಎಂದು ಎಲ್ಲ ಹೊರಟರು. ನೋಡಿ, ನಮ್ಮ ಟೀಮ್ನಲ್ಲಿ ಯಾವತ್ತೂ ಇಂತಹ ಸಂದರ್ಭ ಬರಬಾರದು. ಇದು ನಿಮ್ಮ ವೈಯಕ್ತಿಕವಾದರೂ ಸಹ ಹೆಣ್ಣು ಮಕ್ಕಳಿಗೆ ಹೀಗೆ ಮೋಸ ಮಾಡೋದು ಒಳ್ಳೆಯದಲ್ಲ ಎಂದು ವಿವೇಕ್ ಹೇಳಿದ. ಯಾರೋ ಒಬ್ಬರು ಮಾಡೋದ್ರಿಂದ ಇಡೀ ಟೀಮ್ಗೆ ಕೆಟ್ಟ ಹೆಸರು ಬರುತ್ತೆ. ಇದೇ ಮೊದಲು ಇದೇ ಕೊನೆ ಎಂದು ಒಳಗೆ ಹೊರಟ. ಅಣ್ಣ ಎಂದಳು ಶುಭ. ಏನಮ್ಮ ಎನ್ನುತ್ತಾ ಹಿಂತಿರುಗಿ ನಿಂತ ವಿವೇಕ್. ಮಣ್ಣು ತಿನ್ನೋ ಕೆಲಸ ಮಾಡಿದೆ. ಈ ಮುಖ ಹೊತ್ತು ಎಲ್ಲಿಗೆ ಹೋಗಲಿ ಅಣ್ಣ? ನಿಮ್ಮಲ್ಲಿ ಏನಾದರೂ ಕೆಲಸ ಇದ್ದರೆ ಕೊಡಿ ಅಣ್ಣ ಪ್ಲೀಸ್, ನಿಯತ್ತಾಗಿ ಬದುಕಿ ತೋರಿಸ್ತೀನಿ ಎಂದಳು ಶುಭ. ಆದರೆ ವಿವೇಕ್ ಬೇರೆಲ್ಲಿ ಹೋದರೂ ತಪ್ಪು ನನ್ನದೇ ಅಂತ ಕೈ ತೋರಿಸ್ತಾರೆ ಅಣ್ಣ. ಹೊಟ್ಟೆಲಿರೋ ಮಗುಗೆ ಒಂದು ಒಳ್ಳೆಯ ದಾರಿ ಭವಿಷ್ಯ ತೋರಿಸ್ಬೇಕು ಅಂತ ನನ್ನ ಆಸೆ. ನೀವು ಏನೇ ಕೆಲಸ ಕೊಟ್ಟರೂ ಮಾಡ್ತೀನಿ. ನಿಮ್ಮನೆ ಕಸ ಮುಸುರೆ ಬೇಕಾದರೂ ನಾನು ತೊಳಿತೀನಿ. ನನಗೆ ಆಸರೆ ಕೊಡಿ. ನನ್ನ ಆಕೆ ಒಬ್ಬ ಕಲಾವಿದೆ. ಸಣ್ಣ ಪುಟ್ಟ ಪಾತ್ರ ಮಾಡಿರಬಹುದು, ಆದರೂ ಸಹ ಆಕೆ ಕಲಾವಿದೆ. ದಿಕ್ಕುಗೆಟ್ಟು ನಿಂತಿದ್ದಾಳೆ ಅಣ್ಣ. ಕಾಣದ ತನ್ನ ಮಗುವಿನ ಭವಿಷ್ಯದ ಬಗ್ಗೆ ಆತಂಕವಿದೆ. ಎಷ್ಟೆಂದರೂ ತಾಯ್ತನವಲ್ಲವೇ?
ಏಕೋ ಅವನ ಕಣ್ಣುಗಳು ತುಂಬಿದವು. ಅತ್ತೆ ಗೀತಾಳ ನೆನಪಾಯಿತು. ತಾಯಿಯತ್ತ ನೋಡುತ್ತಾ ಅಮ್ಮನ ಬಳಿ ಇರಿ, ನಾನು ಕೆಲಸ ಮುಗಿಸಿಕೊಂಡು ಬರ್ತೀನಿ ಅಂದ. ಅವಳು ಅವನ ಕಾಲು ಹಿಡಿದು ಕಣ್ಣೀರಿನಿಂದ ತೊಳೆದಳು. ಛೇ ಬಿಡಿ, ಹೀಗೆಲ್ಲ ಮಾಡೋದು ನನಗಿಷ್ಟ ಆಗೋಲ್ಲ. ನಮ್ಮಮ್ಮ ನಿಮಗೆ ಖಂಡಿತ ದಿಕ್ಕು ತೋರಿಸ್ತಾರೆ ಎಂದು ಅಲ್ವೇನಮ್ಮ ಎಂದು ನಕ್ಕ. ತಾಯಿ ನಕ್ಕು ಬಾಮ ಇಲ್ಲಿ ಎಂದರು. ಇದೆಲ್ಲವನ್ನು ಕಣ್ಣಾರೆ ಕಂಡಳು ಶಶಿ. ಆತನ ಸಹೃದಯತೆ, ಹೆಣ್ಣು ಮಕ್ಕಳ ಬಗೆಗಿನ ಅಂತಃಕರಣ, ತಾಕಲಾಟ, ಗೌರವವನ್ನು ಮತ್ತೊಂದು ಕೋನದಿಂದಲೂ ನೋಡಿದಳು ಶಚಿ. ಬೇರೆಯವರಾಗಿದ್ದರೆ ಹೆಣ್ಣಿಗೆ ಉಗಿಯುತ್ತಿದ್ದರು. ಆಕೆಯ ಬಗ್ಗೆ ಒಂದೇ ಒಂದು ಕೆಟ್ಟ ಮಾತನಾಡಲಿಲ್ಲ. ಒಂದು ಹೆಣ್ಣಿಗೆ ಹೆಣ್ತನಕ್ಕೆ ಅನ್ಯಾಯವಾಗಿದೆ ಎಂದರೆ ಹೇಗೆ ಸಿಡಿದೆದ್ದ. ಅಬ್ಬಾ, ಅವನಲ್ಲಿನ ಅವತಾರವನ್ನು ಅವಳು ಕಂಡೇ ಇರಲಿಲ್ಲ. ಇದು ಹೊಡೆಯುವಂತಹ ಕೋಪ. ಅಬ್ಬಾ ದುರ್ವಾಸಮುನಿ ಎಂದುಕೊಂಡಳು. ಬೆಳಗ್ಗೆಯಿಂದ ಸಣ್ಣಗೆ ನೋಯುತ್ತಿದ್ದ ತಲೆನೋವು ಈಗ ಜಾಸ್ತಿಯಾಗಿತ್ತು. ಕಣ್ಣೆಲ್ಲ ಉರಿ, ಮೈ ಬಿಸಿ ಬಿಸಿ ಎನಿಸುತ್ತಿದೆ. ನಿಲ್ಲಲು ಆಗುತ್ತಿಲ್ಲ. ಸಂಭಾಷಣೆ ಹೇಳುವಾಗ ಗಂಟಲು ಒತ್ತಿ ಬಂದಂತಾಗುತ್ತಿದೆ. ಕಣ್ಣು ಕತ್ತಲೆ ಬಂದಾಗಲೇ ಬಿದ್ದುಬಿಟ್ಟಳು. ತರುಣ್ ಧಾವಿಸಿ ಬಂದು ಹಿಡಿದುಕೊಂಡ. ಅವನು ಸ್ವಲ್ಪ ಹೊತ್ತಿನಿಂದಲೂ ಅವಳನ್ನೇ ಗಮನಿಸುತ್ತಿದ್ದ. ಆಗಾಗ ತಲೆ ಒತ್ತಿ ಹಿಡಿದುಕೊಳ್ಳುವುದು, ಕರವಸ್ತ್ರದಿಂದ ಕಣ್ಣು ಒರೆಸಿಕೊಳ್ಳುವುದು. ಸಂಭಾಷಣೆಯಲ್ಲಿ ನೋಡಿದ ವಿವೇಕ್ ಒಳಗಿದ್ದಿದ್ರಿಂದ ಸ್ವರದಲ್ಲಿನ ವ್ಯತ್ಯಾಸ ಮಾತ್ರ ಅರ್ಥವಾಗುತ್ತಿದೆ. ಕೆಲ ಸಂಭಾಷಣೆಗಳು 3-4 ಟೇಕ್ಗಳಾದವು. ಅವಳು ವಾಲಿಕೊಂಡು ನಡೆದಾಗಲೇ ತರುಣ್ಗೆ ಅವಳು ಬೀಳುತ್ತಾಳೆ ಎಂದು ಎನಿಸಿತ್ತು. ಹಾಗೆಯೂ ಕೂಡ ಆಯಿತು. ಮತ್ತೆ ಎಲ್ಲ ಓಡಿಬಂದರು. ಅವಳ ಮೈ ಕೆಂಡದಂತೆ ಸುಡುತ್ತಿರುವುದು ತರುಣ್ಗೆ ಅವಳನ್ನು ಹಿಡಿಯುತ್ತಿದ್ದಂತೆ ಗೊತ್ತಾಯಿತು. ತಾಯಿಯರಿಬ್ಬರೂ ಬಂದರು. ಏನಾಯಿತು ನನ್ನ ಮಗಳಿಗೆ ಎನ್ನುತ್ತಾ ಯಾರೋ ತಂದುಕೊಟ್ಟ ನೀರನ್ನು ಚಿಮುಕಿಸಿದಳು. ಜ್ವರ ಬಂದಿದೆ ಎಂದ ತರುಣ್. ಅದೇ ನೀರಿನಿಂದ ಅವಳ ಹಣೆ ಒರೆಸಿದ. ಅವಳು ಬೆಳಗ್ಗೆನೆ ತಲೆನೋವು ಅಂತಿದ್ಲು. ಜ್ವರ ಬಂದಿದ್ದು ಹೇಳಲೇ ಇಲ್ಲ. ಶಚಿ ಶಚಿ ಎಂದು ತಾಯಿ ಕರೆದಳು. ಡಾಕ್ಟರನ್ನು ಕರೆಸೋಣ್ವಾ ಅಥವಾ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗೋಣ್ವಾ ಎಂದು ವಿವೇಕ್ ಕೇಳಿದ ಸಾಕಷ್ಟು ಅಂತಃಕರಣದಿಂದ. ಡಾಕ್ಟರ್ ಬರೋದು ಸಾಕಷ್ಟು ತಡವಾಗಬಹುದು. ಇಲ್ಲೇ ಹತ್ತಿರದಲ್ಲಿರುವ ಶಾಪ್ಗೆ ಕರ್ಕೊಂಡು ಹೋಗೋಣ ಸುಲೋಚನಾ ಹೇಳುತ್ತಿದ್ದಂತೆ ಅವಳನ್ನು ಹೂವಿನಂತೆ ಎತ್ತಿ ಕಾರಿನಲ್ಲಿ ಮಲಗಿಸಿದ ತರುಣ್. ತಾಯಿ ಜೊತೆಗೆ ಕುಳಿತಳು. ವಿವೇಕ್ ವಿವೇಕ್ಗೆ ನೇರವಾಗಿ ಕ್ಲಿನಿಕ್ಗೆ ಬರುವಂತೆ ಕರೆತಂದು ಆ ವೇಳೆಗೆ ಅವಳಿಗಾಗಲೇ ಎಚ್ಚರವಾಗಿತ್ತು. ಎಲ್ಲಿಗೆ ಹೋಗ್ತಿದ್ದೀವಿ ಎನ್ನುತ್ತಾ ಎದ್ದು ಕೂತಳು. ಆಸ್ಪತ್ರೆಗೆ. ನೀನು ಎಚ್ಚರ ತಪ್ಪಿ ಬಿದ್ದು ಬಿಟ್ಟೆ ಅದಕ್ಕೆ. ಏನು ಬೇಡ, ತಲೆ ನೋಯ್ತಿದೆ, ನಮ್ಮ ಡಾಕ್ಟರ್ ಬಳಿ ತೋರಿಸ್ತೀನಿ ಎಂದಳು. ನಿಮ್ಮ ಡಾಕ್ಟರ್ ಬಳಿನೇ ಹೋಗೋಣ ಎಂದ. ವಿವೇಕ್ ಅವರ ವಿಳಾಸವನ್ನು ಕೇಳಿಕೊಂಡು ಅಲ್ಲಿಗೆ ಗಾಡಿ ನಡೆಸಿದ. ಅಲ್ಲಮ್ಮ ಶಚಿ, ಮೈ ಕೆಂಡವಾಗಿದೆ, ಬೆಳಿಗ್ಗೆ ಹೇಳಬಾರ್ದಾಗಿತ್ತೇ ಎಂದಳು. ಮುಂದೆ ಮಗನ ಪಕ್ಕ ಕುಳಿತಳು ಸುಲೋಚನಾ. ಇವಳು ಮಾತನಾಡಲಿಲ್ಲ. ಆರೋಗ್ಯ ಚೆನ್ನಾಗಿದ್ದರೆ ಇಂತಹ 10 ಸಿನಿಮಾ ಮಾಡಬಹುದು. ಅಷ್ಟೊಂದು ಹಠದಿಂದ ಡಬ್ಬಿಂಗ್ ಮಾಡೋ ಅವಶ್ಯಕತೆ ಆದರೂ ಏನಿತ್ತು? ಹೇಳಿದ್ರೆ ಆಗೋದು ಎಂದಳು ಮತ್ತೆ. ಆಗಲೂ ಸಹ ಅವಳು ಮಾತನಾಡಲಿಲ್ಲ. ವಿವೇಕ್ ಸುಮ್ಮನೆ ಕೂತು ಕಾರನ್ನು ನಡೆಸುತ್ತಿದ್ದ. ಅವನಿಗೂ ತಲೆನೋಯುತ್ತಿದೆ. ಶಚಿ ತಲೆನೋವಿನ ಸಂಕಟ ತಡೆಯಲಾರದೆ ಒದ್ದಾಡುತ್ತಿದ್ದಾಳೆ. ಅದನ್ನು ನೋಡಲು ಅವನಿಂದ ಆಗಲಿಲ್ಲ. ಬೇಗ ಬೇಗ ಕಾರು ನಡೆಸಿದ. ಪಕ್ಕದಲ್ಲಿದ್ದ ತಾಯಿ ನಿಧಾನವಾಗಿ ಓಡಿಸು, ಟ್ರಾಫಿಕ್ ತುಂಬ ಇದೆ ಎಂದಳು. 20 ನಿಮಿಷ ಬೇಕಾಯಿತು ನರ್ಸಿಂಗ್ ಹೋಮ್ ಬಳಿ ಬರಲು. ಶಚಿಗೆ ತಡೆದುಕೊಳ್ಳಲು ಆಗದೆ ಅಮ್ಮ ಆಗ್ತಿಲ್ಲ ಎನ್ನುತ್ತಿದ್ದಾಳೆ. ತಕ್ಷಣ ವೈದ್ಯರು ಬಂದು, ಏನಿದು ಶಚಿ, ವಿಪರೀತ ಜ್ವರ ಬಂದಿದೆ, ಹೇಳಬಾರದೆ ಎಂದು ತಕ್ಷಣ ಇಂಜೆಕ್ಷನ್ನನ್ನು ಕೊಟ್ಟು, ಇದು ತಲೆನೋವು ಸಂಕಟ ನಿಲ್ಲೋಕೆ ಇಲ್ಲ ಅಂದರೆ ವಾಂತಿ ಆಗುತ್ತೆ, ನರ್ಸಿಂಗ್ ಹೋಮ್ಗೆ ಅಡ್ಮಿಟ್ ಮಾಡಿ, ಜ್ವರ ತುಂಬ ಇದೆ ಎಂದು ವಾರ್ಡ್ಗೆ ಸೇರಿಸಿಕೊಂಡರು. ಅವಳ ಒದ್ದಾಟ ನೋಡಲಾರದೆ ವಿವೇಕ್ ಹೊರಗೆ ನಿಂತಿದ್ದ. 10 ನಿಮಿಷಗಳ ನಂತರ ಸ್ವಲ್ಪ ಸ್ವಲ್ಪವಾಗಿ ಉಪಶಮನ ಕಂಡು ಶಚಿಗೆ ತೂಕಡಿಕೆ ಬಂದಿತ್ತು. ಜ್ವರಕ್ಕೆ ಮತ್ತೊಂದು ಇಂಜೆಕ್ಷನ್ ಕೊಟ್ಟರು. ಹೊರಗೆ ನಿಂತ ವಿವೇಕ್ನನ್ನು ನೋಡಿ, ಬನ್ನಿ ಒಳಗೆ, ಇನ್ನೂ ಪರವಾಗಿಲ್ಲ ಎಂದು ವೈದ್ಯೆ ಕ್ಷಮ ನಕ್ಕರು. ಅವನು ಒಳಬಂದ. ತಾಯಿ ಮಗಳ ಬಳಿ ಕುಳಿತಿದ್ದಳು. ಬನ್ನಿ ಕೂತ್ಕೊಳ್ಳಿ ಎಂದಳು. ಇವನು ಸುಮ್ಮನೆ ಕುಳಿತ. ಅವನ ತಾಯಿ ಕೂಡ ಅಲ್ಲೇ ಕುಳಿತಿದ್ದಾರೆ. ಯಾರೂ ಮಾತನಾಡುತ್ತಿಲ್ಲ. ಹೀಗಾಗಲು ಕಾರಣ ಏನೆಂದು ಎಲ್ಲರಿಗೂ ಗೊತ್ತು. ಕಾರಣ ಒಂದೇ ಆದರೂ ಯೋಚನೆಯ ದಿಕ್ಕು ಬೇರೆ ಬೇರೆಯಾಗಿದೆ. ಅವಳು ಮನಸ್ಸಿಗೆ ತುಂಬ ಹಚ್ಚಿಕೊಂಡಿದ್ದಾಳೆ, ಅದಕ್ಕೆ ಹೀಗಾಗಿದೆ. ನಮ್ಮಿಂದ ಹೀಗಾಗಿ ಬಿಟ್ಟಿತ್ತಲ್ಲ, ಸೂಕ್ಷ್ಮ ಮನಸ್ಸಿಗೆ ತುಂಬ ಗಾಯವಾದ ಹಾಗಿದೆ. ಇದನ್ನು ಸರಿಪಡಿಸುವುದು ಹೇಗೆ? ಬೇಗ ಆ ಕೆಲಸ ಮಾಡಬೇಕು ಆದವನ ಯೋಚನೆಯಾಗಿತ್ತು. ಮನೆಗೆ ಸ್ವಲ್ಪ ಫೋನ್ ಮಾಡಬೇಕಿತ್ತು, ಯಾಕೋ ಬರಲಿಲ್ಲ ಅಂತ ಎಲ್ಲರೂ ಗಾಬರಿಯಾಗಿ ಬಿಡ್ತಾರೆ ಎಂದು ಲೀಲಾ ಹೇಳಿದಳು. ನಾನು ಮಾಡಿ ಹೇಳ್ತೀನಿ ಎಂದು ಅವಳ ಮುಖವನ್ನು ಒಮ್ಮೆ ನೋಡಿ ಹೊರಬಂದ.
ಅಲ್ಲಿ ಕೂರಲೂ ಆಗದೆ, ಎದ್ದು ಹೊರಬರಲೂ ಆಗದೆ ವಿಚಿತ್ರ ಚಡಪಡಿಕೆ, ಅಪರಾಧಿ ಭಾವ. ಅದನ್ನು ಸರಿ ಮಾಡುವ ತನಕ ಶಚಿಗೆ ಬೇಗ ಗುಣವಾಗಲೆಂಬ ಹೆಬ್ಬಯಕೆ ಹೊರಬಂದು ಅವಳ ಮನೆಗೆ ಫೋನ್ ಮಾಡಿ ವಿಷಯ ತಿಳಿಸಿದ. ತಂಗಿ ನೇತ್ರ ಒಬ್ಬಳೇ ಇದ್ದಳು. ಹೌದಾ, ಅಮ್ಮ ಇದ್ದಾರಲ್ವಾ ಎಂದಳು. ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಹಾಗಾಗಿದ್ದಾಳೆ ಎಂದಳು. ತಾಯಿ ಹೇಳಿದಂತೆ ಗಾಬರಿಯಾಗಲಿಲ್ಲ. ಏನು ಬೇಜಾರ್ ಎಂದು ಇವನು ಕೇಳಲಿಲ್ಲ. ಗೊತ್ತಿರೋ ವಿಚಾರ. ಅಲ್ಲಿಂದಲೇ ತರುಣ್ಗೆ ಫೋನ್ ಮಾಡಿ ಇಂತಹ ನರ್ಸಿಂಗ್ ಹೋಮ್ನಲ್ಲಿದ್ದೀವಿ ಎಂದು ಹೇಳಿದ. ತಾಯಿ ಹೊರಬಂದು ಹುಡುಕುವವರೆಗೂ ಸಿಗರೇಟಿನ ಮೇಲೆ ಸಿಗರೇಟು ಸೇದುತ್ತಾ ಆತ ಅಲ್ಲಿಯೇ ನಿಂತಿದ್ದ. ನೀನು ಈ ಸಿಗರೇಟ್ ಬಿಡುವವರೆಗೂ ಜೀವನದಲ್ಲಿ ಉದ್ಧಾರವಾಗಲ್ಲ ಎಂದು ಸುಲೋಚನಾ ಪ್ರೀತಿಯಿಂದ ಗದರಿಸಿದಳು. ಏನಮ್ಮ, ಮನೆಗೆ ಹೋಗಬೇಕಾ ಎಂದು ಪ್ರೀತಿಯಿಂದ ನುಡಿದ ವಿವೇಕ್. ಅವರೊಬ್ಬರೇ ಇದ್ದಾರೆ, ಹೇಗೆ ಬಿಟ್ಟು ಹೋಗೋದು? ತುಂಬ ಹೆದರಿಕೊಂಡಿದ್ದಾರೆ ಬೇರೆ. ನಾಡಿದ್ದು ಬೇರೆ ಬಾಂಬೆಗೆ ಹೋಗ್ಬೇಕಂತೆ ಎಂದ. ಸರಿ, ಬಾಂಬೆಯಲ್ಲಿ ಇನ್ಯಾದರೂ ಹಾಡ್ತಾರೆ. ಹುಷಾರಿಲ್ಲ ಅಂತ ಒಂದು ಫೋನ್ ಮಾಡಿ ಹೇಳಿದರಾಯ್ತಲ್ವಾ? ಒಂದು ಹಾಡಿಲ್ಲ ಅಂದರೆ 10 ಹಾಡು ಸಿಗ್ತಾವೆ. ಆರೋಗ್ಯ ಪೂರ್ತಿ ಕೆಟ್ಟರೆ ಬರುತ್ತಾ ಎಂದು ಸ್ವಲ್ಪ ಕೋಪ ಅಥವಾ ಬೇಸರದಿಂದ ಸುಲೋಚನಾ ನುಡಿದ್ರು. ಅವರಮ್ಮನದು ಯಾವಾಗಲೂ ಲೆಕ್ಕಾಚಾರ ತಾನೇ. ಒಂದು ಕೈ ತಪ್ಪಿದರೆ ಬೇರೆ ಎಲ್ಲಿ ಕೈ ತಪ್ಪಿ ಹೋಗುತ್ತೋ ಅನ್ನೋಂಥ ಆತಂಕದಲ್ಲೇ ಆ ತಾಯಿ ಇರ್ತಾರೆ. ಆ ಹುಡುಗಿ ಬರೀ ದುಡಿಯೋದ್ರಲ್ಲೇ ಜೀವಾನೇ ತೇಯ್ದು ಬಿಟ್ಟಿದೆ. ಇವರ ಮನೆಯಿಂದ ಯಾರಾದರೂ ಬಂದಿದ್ದರೆ ಬಿಟ್ಟು ಹೋಗಬಹುದಾಗಿತ್ತು. ಯಾರು ಬರೋ ಹಾಗೆ ಕಾಣೆ. ತಂಗಿ ನೇತ್ರ ಒಬ್ಬಳೇ ಇದ್ದಾಳಂತೆ ಮನೆಯಲ್ಲಿ. ಸರಿ ಬಿಡು, ನಾವೇ ಇದ್ದರಾಯಿತು ಎಂದು ಒಳಬಂದಳು. ಸ್ವಲ್ಪ ಹೊತ್ತಿಗೆ ತರುಣ್ ಶುಭ ಬಂದರು. ಅವರನ್ನು ಅಲ್ಲಿರಲು ಹೇಳಿ ವಿವೇಕ್ ತಾಯಿಯನ್ನು ಮನೆಗೆ ಕರೆತಂದ. ಬರುವಾಗ ಒಬ್ಬರು ಬಂದು ಮಾತನಾಡಲಿಲ್ಲ. ಮನೆಗೆ ಬಂದವನೇ ತಲೆನೋವಿಗೆ ಮಾತ್ರೆ ನುಂಗಿ ಕಾಫಿ ಕುಡಿದ. ಶಚಿ ಒದ್ದಾಡುತ್ತಿದ್ದ ದೃಶ್ಯ, ಮಗುವಿನಂತೆ ಮಲಗಿಸಿದ ರೀತಿ ಅವನಲ್ಲಿ ತಳಮಳ ಹುಟ್ಟಿಸಿದೆ. ಅವಳನ್ನು ಬಿಟ್ಟು ಬಂದ ನಂತರ ಮತ್ತೆ ಅಲ್ಲಿಗೆ ಹೇಗೋ ಮನಸ್ಸು ಆಗುತ್ತಿದೆ. ಕೂರಲು ಆಗುತ್ತಿಲ್ಲ. ತಾನು ಮತ್ತೆ ಹೋಗುತ್ತೇನೆಂದರೆ ತಾಯಿ ಏನೆಂದುಕೊಳ್ಳುವಳೋ ಎಂಬ ಅಂಜಿಕೆ ಮನಸ್ಸು ಅವಳ ಹತ್ತಿರ ಇರಲು ಬಯಸುತ್ತಿದೆ. ಸ್ನೇಹಿತರೆ, ಈ ಒಂದು ಕಾದಂಬರಿ ತಮಗೆ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್ ಜೊತೆಗೆ ಕಾದಂಬರಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ, ಧನ್ಯವಾದಗಳೊಂದಿಗೆ.